ಹಿಂದೂಗಳ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿ ಅದು. ಆ ಜನ್ಮಭೂಮಿನಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದು ಹಿಂದೂಗಳ ಅದು ಒಂದು ಹಕ್ಕು. ಮೊದಲು ನಕಲಿ ಗಾಂಧಿಗಳಿಗೋಸ್ಕರ ಇಟ್ಕೊಂಡಂಥ ಸ್ಮಶಾನಗಳ ನಿರ್ಮಾಣ ಮಾಡಿರುವಂಥ ನೂರಾರು ಎಕರೆ ಜಮೀನಿದೆ, ಅದನ್ನು ಕೊಡು ಅಂತ ಹೇಳ್ರಿ. ಮೊದಲು ಗಲಭೆ ದಂಬೆ ಹೇಗಾದ್ರೂ ಮಾಡಿ ಎಬ್ಬಿಸಿ ರಾಮ ಮಂದಿರ ನಿರ್ಮಾಣಕ್ಕೆ ಒಂದು ಕಪ್ಪು ಚುಕ್ಕೆಯನ್ನ ಮಾಡೋ ಹುಂಡಾರ ಇಟ್ಕೊಂಡು ಈ ಸಿದ್ದರಾಮಯ್ಯನವರ ಹಿಂದೂ ವಿರೋಧಿ ಸರ್ಕಾರ ಈ ಒಂದು ಕುಕೃತ್ಯಕ್ಕೆ ಕೈ ಹಾಕಿದೆ.
ರಾಮ ಮಂದಿರ ಉದ್ಘಾಟನೆ ಯಾಕೆ ಮಾಡ್ತೀವಿ? ಅದ್ರ ಬದಲು ಸ್ಕೂಲ್ ಕಟ್ಬೋದು, ಆಸ್ಪತ್ರೆ ಕಟ್ಬೋದು ಅಂತ ವಿಪಕ್ಷ ನಾಯಕರು ಹೇಳ್ತಾ ಇದಾರೆ ಸಾಕಷ್ಟು ಜನ.
ರಾಮ ಮಂದಿರ ನಿರ್ಮಾಣ ಯಾಕೆ ಮಾಡ್ತೀರಿ? ಸ್ಕೂಲು, ಶಾಲಾ ಕಾಲೇಜುಗಳನ್ನು, ಆಸ್ಪತ್ರೆಗಳನ್ನು ಕಟ್ಟಬೇಕಂತೇಳಿ Congress ಪಕ್ಷದ ರಾಷ್ಟ್ರದ ನಾಯಕರಾಗಿರ್ಬೋದು, ನಮ್ಮ ರಾಜ್ಯದ ನಾಯಕರ ಹೇಳಿಕೆಗಳನ್ನು ಕೊಡ್ತಾರೆ. ಹೌದ್ರಿ? ಅದಕ್ಕಿಂತ ಮೊದಲು ಆ ರಾಜೀವ್ ಗಾಂಧಿ ಮತ್ತು ಇಂದಿರಾ ಗಾಂಧಿ, ನೆಹರು ಈ ನಕಲಿ ಗಾಂಧಿ ಪರಿವಾರಕ್ಕೋಸ್ಕರ ನೂರಾರು ಎಕರೆ ಜಮೀನನ್ನು ಏನು ಇಟ್ಕೊಂಡಿದಾರಲ್ಲ ಸ್ಮಶಾನ ಘಾಟನ್ನಾಗಿ ಮಾಡಿಕೊಂಡು, ಈ ಸ್ಮಶಾನ ಘಾಟ್ ಮಾಡ್ಕೊಂಡು ನೂರಾರು ಎಕರೆ ಇಟ್ಕೊಂಡಂಥ ಜಮೀನನ್ನು ಅದನ್ನು ಸಾರ್ವಜನಿಕ ಬಳಕೆ ಬಿಟ್ಕೊಡು ಅಂತ ಹೇಳ್ರಿ ಅವ್ರಿಗೆ. ಮೊದಲ ಹಿಂದೂಗಳ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿ ಅದು. ಆ ಜನ್ಮಭೂಮಿನಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದು ಹಿಂದೂಗಳ ಅದು ಒಂದು ಹಕ್ಕು. ಇವರ ಸ್ಮಶಾನಕ್ಕೋಸ್ಕರ, ಇವರ ಒಂದು ಶವ ಸಂಸ್ಕಾರಕ್ಕೋಸ್ಕರ ನೂರಾರು ಕೋಟಿ ಬೆಲೆ ಬಾಳುವಂತ ನೂರಾರು ಎಕರೆ ಜಮೀನನ್ನ ಇವರ ಒಂದು ಸಮಾಧಿಗೆ ಇಟ್ಕೊಂಡಿದ್ದಾರೆ ಗಾಂಧಿ, ನಕಲಿ ಗಾಂಧಿ ಪರಿವಾರ. ಈ ನಕಲಿ ಗಾಂಧಿ ಪರಿವಾರದವರು ಅಷ್ಟೊಂದು ಕಳಕಳಿ ಕಾಳಜಿ ಇವ್ರಿಗೆ ಇದ್ರೆ ದೇಶದ ಸಂಪತ್ತು ಆಸ್ತಿಯನ್ನಾಗಿ ಇವರು ವಶಪಡಿಸ್ಕೊಂಡು ಇವ್ರು ಇಟ್ಕೊಂಡಿದಾರಲ್ಲ ಆ ಸಮಾಧಿ ಇರುವಂತ ಜಾಗ ಜಮೀನನ್ನ, ಅದನ್ನು ಮೊದಲು ದೇಶಕ್ಕೆ ಕೊಡು ಅಂತ ಹೇಳ್ರಿ. ಆಮೇಲೆ ರಾಮ ಮಂದಿರ ಯಾಕೆ ಕಟ್ಟಬೇಕಿತ್ತು, ಹಾಸ್ಪಿಟ್ಲ್ ಮಾಡಬೇಕಿತ್ತು, ಶಾಲಾ ಕಾಲೇಜುಗಳನ್ನ ಮಾಡಬೇಕಿತ್ತು ಅನ್ನೋದನ್ನ ಬಿಡು ಅಂತ ಹೇಳ್ರಿ ಅವ್ರಿಗೆ. ಮೊದಲು ನಕಲಿ ಗಾಂಧಿಗಳಿಗೋಸ್ಕರ ಇಟ್ಕೊಂಡಂತ ಸ್ಮಶಾನಗಳ ನಿರ್ಮಾಣ ಮಾಡಿರುವಂಥ ನೂರಾರು ಎಕರೆ ಜಮೀನಿದೆ, ಅದನ್ನು ಕೊಡು ಅಂತ ಹೇಳ್ರಿ ಮೊದಲು. ಕಾನೂನು ಪ್ರಕ್ರಿಯೆ ವಿರುದ್ಧ ನಾವು ಇಲ್ಲ ರೀ, ಕಾನೂನು ಪ್ರಕ್ರಿಯೆ ವಿರುದ್ಧ ನಾವಿಲ್ಲ. ಶುಭ ಸಂದರ್ಭ, ದೇಶದಲ್ಲಿ ರಾಮ ಮಂದಿರ, ರಾಮಲಲ್ಲಾನ ಪ್ರತಿಷ್ಠಾಪನೆ ಪ್ರತಿಯೊಂದು ಹಿಂದುವಿನ ಮನೆಯಲ್ಲಿ ನಾವು ಹಬ್ಬವಾಗಿ ಆಚರಣೆ ಮಾಡುವಂಥ ಈ ಶುಭ ಸಂದರ್ಭದಲ್ಲಿ ಕರಸೇವಕರನ್ನ ಇವತ್ತಿನ ದಿವಸ ಅರೆಸ್ಟ್ ಮಾಡಿರುವುದು, ಅವರನ್ನ ತನಿಖೆಗೆ ಒಳಪಡಿಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಮೂವತ್ತೊಂದು ವರ್ಷಗಳ ಕಾಲ ಏನ್ ಮಾಡಿದ್ರು ಪೊಲೀಸ್ ಇಲಾಖೆ? ಪುಕ್ಕಟ್ಟ ಪಗಾರ ತಗೊಂಡ್ರಲ್ರಿ, ಪುಕ್ಕಟ್ಟ ಪಗಾರ ತಗೊಂಡ್ರಲ್ಲ, ಏನ್ ಮಾಡಿದ್ರಿ ನೀವು? ಯಾಕೆ ಅವತ್ತಿಂದ ಇವತ್ತಿನ ಮಟ್ಟ ನೀವು ಬಂಧಿಸ್ಲಿಲ್ಲ ಅವರನ್ನ? ಯಾಕೆ ಎನ್ಕ್ವೈರಿ ಕರೀಲಿಲ್ಲ? ಯಾಕೆ ನೋಟಿಸ್ ಕೊಡ್ಲಿಲ್ಲ? ಅದು ನಮ್ಮ ಪ್ರಶ್ನೆ. ಇವತ್ತೇ ಯಾಕೆ ಮಾಡ್ಬೇಕಿತ್ತು, ಇವತ್ತೇ ಯಾಕೆ ಮಾಡ್ಬೇಕಿತ್ತು ಅಂತಂತಂದ್ರೆ ಉದ್ದೇಶ ನಿಮ್ಮದು ಸಹಿಸ್ಕೊಳಕ್ ಆಗ್ತಾ ಇಲ್ಲ ರಾಮ ಮಂದಿರ ನಿರ್ಮಾಣವನ್ನ. ಅದಕ್ಕೋಸ್ಕರ ಸುಶಾಂತಿ ಆಗಿರುವಂಥ ದೇಶದಲ್ಲಿ ಗಲಭೆ ದಂಬೆ ಹೇಗಾದ್ರೂ ಮಾಡಿ ಎಬ್ಬಿಸಿ ರಾಮ ಮಂದಿರ ನಿರ್ಮಾಣಕ್ಕೆ ಒಂದು ಕಪ್ಪು ಚುಕ್ಕೆಯನ್ನ ಮಾಡೋ ಹುಂಡಾರ ಇಟ್ಕೊಂಡು ಈ ಸಿದ್ದರಾಮಯ್ಯನವರ ಹಿಂದೂ ವಿರೋಧಿ ಸರ್ಕಾರ ಈ ಒಂದು ಕುಕೃತ್ಯಕ್ಕೆ ಕೈ ಹಾಕಿದೆ ಅಂತ ನಾವು ಹೇಳ್ಬಯಸ್ತೀವಿ.